ಯವ್ವ ತಗೋ ಇದನ್ನ, ನಾನು ಒಂದಿಷ್ಟು ಉಂಡೇನಿ, ನೀನು ಹೊಟ್ಟೆತುಂಬ ಉಂಡ ಗುಳಿಗೆ ತಗೋ. ಮಂದಾಕಿನಿ ಎಲ್ಲಿ ಉಂಡೈತಿ? ಹಂಗೈತಿ ತಗೋ, ನನಗ ಭಾಳ ಆಕೈತಿ, ಇನ್ನೊಟ್ಟು ಉಂಡೆ ಇಬ್ರು ಕೂಡ ಒಟ್ಟು ಹೊತ್ತು ಮಕ್ಕೊಂಡು ವಿಚಾರ ಮಾಡೋಣ ಏನ್ ಮಾಡ್ಬೇಕು ಅಂದ್ ಮುಂದ ಅಂತ. ಬೇಡ ಬೇಯವ್ವ, ನೀನ ವಯಸ್ಸಾದಕ್ಕಿ ತಡ್ಕೊಳ್ಳೋದಿಲ್ಲ, ನೀನ ಹೊಟ್ಟೆತುಂಬ ಉಂಡು ಒಂದಿಟ್ಟು ಹೊತ್ತು ಮಕ್ಕೋ. ನಾನು ಈ ಊರಾಗ ಎಲ್ಲರ ನಾ ಕಲ್ತಿದ್ದ ತಕ್ಕಂಗ ಒಂದ್ ಕೆಲಸ ಸಿಗ್ತೈತೆ ಏನು ಅಂತ ಹುಡುಕೊಂಡು ಬರ್ತೇನೆ. ಮಂದಾಕಿನಿ, ಈ ಹಳ್ಳಿ ಊರಾಗ ನೀ ಕಲ್ತಕಿಗೆ ಯಾ ಕೆಲಸ ಸಿಗ್ಬೇಕ? ಹೊಕ್ಕೇನ್ ಬೇಯವ್ವ, ನಾಲ್ಕು ಮಂದಿ ನಾ ಕೇಳ್ತೇನಿ, ಯಾವ್ದಾರ ಒಂದ್ ಕೆಲಸ ಸಿಕ್ರ ಚಲೋ ಆಕೇತಿ. ಅಂದ್ರ ರಾತ್ರಿ ಊಟಕ್ಕ ನಮಗ ಸಂತಿ ಗಿಂತಿ ತರಾಕ ಅನುಕೂಲ ಆಕತಿ. ಆತ್ ತಗೋ, ನಾನು ಹೋಕ್ಕೇನಿ, ನೀನು ಊಟ ಮಾಡಿ ಒಂಚೂರು ಮಲ್ಕೋ. ಮಂದಾಕಿನಿ, ನಮಗ ಎಂತ ಗತಿ ಬಂತವ, ನಾವು ಜೀವನದಾಗ ಇಷ್ಟೆಲ್ಲ ಕಷ್ಟ ಪಡ್ಬೇಕು ಅಂತ ಅನ್ಕೊಂಡಿದ್ದೇ ಇಲ್ಲ. ಯವ್ವ, ಕಷ್ಟದಿಂದ ಸುಖ ಐತಿ ಅಂತ ನೀನೇ ಎಷ್ಟು ಸರ್ತಿ ಹೇಳಿಯಲ್ಲ. ಇರ್ಲಿ, ಎಷ್ಟೋ ಕಷ್ಟ ಬರ್ಲಿ ನಮಗ, ಅಷ್ಟು ಸುಖ ಸಿಕ್ಕ ಸಿಗ್ತೈತಿ. ಆತ್ ತಗೋ ಯವ್ವ, ನಾನು ಹೊಕ್ಕೇನಿ. ಹ್ಮ್ ಮಂದಾಕಿನಿ ಊಟನ ಮಾಡಿಲ್ಲ, ಸುಳ್ಳ ನಾ ಉಂಡೇನ್ ತಗೋ ಅಂತಾಳ. ನಾನು ವಯಸ್ಸಾದಕಿ ತಡ್ಕೊಳ್ಳೋದಿಲ್ಲ ಅಂತ ತಾ ಉಣ್ಣದ್ ಬಿಟ್ಟು ನನಗ ಕೊಟ್ಟೋಗ್ಯಾಳ. ನನ್ನ ಮಂದಾಕಿನಿ ಜೀವನ ಹೆಂಗಾತಲ್ಲ. ಇಷ್ಟೆಲ್ಲ ಆಗಾಕ ಆ ರಾಜನ ಗೌಡನ ಕಾರಣ. ಈ ಅನ್ನ ಮುಟ್ಟಿ ಹೇಳ್ತೀನಿ, ಆ ರಾಜನ ಗೌಡ, ಅವನ ಹೆಂಡತಿ, ಅವ್ರ ತಂಗಿ ಗಿರ್ಜಿ ಯಾರು ಸುಖದಿಂದ ಇರಬಾರ್ದ. ಹಂಗ ಮಾಡ್ಲಿಲ್ಲ ನಾನು ಆ ಮನಿ ಮಗಳ ಅಲ್ಲ. ನಾವಿಬ್ರು ಬಂದು ಮೂರ್ ದಿನ ಆದ್ರೂ ನಮ್ಮತ್ತಿ ಎಲ್ಲಿ ಹೋದ್ಲು, ಮಂದಾಕಿನಿ ಎಲ್ಲಿ ಹೋದ್ಲು, ಅವ್ರ ಕಡೆ ಏನು ಆಸರಿಲ್ಲ, ಏನ್ ಮಾಡಿದ್ರು ಎತ್ತ ಅಂತ ಒಂದೀಟು ಚಿಂತಿಲ್ಲ. ನಿಮ್ಮ ಹತ್ರ ಆಸ್ತಿ, ದುಡ್ಡು, ಅಂತಸ್ತು ಎಲ್ಲ ಇರಬಹುದು, ಆದ್ರ ನಿಮ್ಮ ಮನ್ಯಾಗ ಮಾತ್ರ ನೆಮ್ಮದಿ ಇಲ್ದಂಗ್ ಮಾಡ್ತೇನೆ ನಾನು, ಮಾಡೇ ಮಾಡ್ತೇನೆ. ಮಂದಾಕಿನಿ ಕೆಲ್ಸ ಕೇಳ್ಕೊಂಡು ಬರೋಕೊಡ್ದ ಹ್ಮ್ ನಾನು ನನ್ ಕೆಲಸ ಮಾಡ್ತೇನೆ.
ಇವ್ರವ್ರ ಹಡ್ಸಿ ಮಕ್ಕಳು ಒಂದೀಟ ಇಟ್ಟು ಕುಡಿಯಾಕ ರೊಕ್ಕ ಕೊಡು ಅಂದ್ರ ನನ್ನಂತೇಳಿ ರೊಕ್ಕಿಲ್ಲ ಅಂತಾರ. ಮಿಂದ್ರಿ ಮಕ್ಕಳು ನನ್ನಂತೇಳಿ ರೊಕ್ಕ ಇದ್ದಾಗ ನಮ್ಮ ಮಲ್ಲೇಶಿ ಅಂತ ಮಲ್ಲೇಶಿನ ಇಲ್ಲ ಅಂತೇಳಿ ಹೊಗಳಿ ಹೊಗಳಿ ಓಟು ಕುಡಿತಾರ.
ಯವ್ವ, ಇವಂಗರ ಬೆಳಗ್ ಹರಿತ್ ನೋಡು, ಕುಡಿದು ಜೊತಾಡ್ಕೊಂತ ಬರೋದ್ ನೋಡವ್ನ.
ಈಕಿನ್ ನೋಡ್ ಹಡ್ಬಿಟ್ಟಿ ಮಗಳು ಬಾಗುಲ ನಿಂತ ಗಂಡ ಎಲ್ಲಿ ಹೊಕ್ಕಾನ ಅಂತ ಥೇಕಿ ಕಥ ಮಾಡ್ತಾಳ, ಥೇಕಿ ಕಥ. ಮುಂಜಾನೆ ಒಂದ್ ಇಪ್ಪತ್ತು ರೂಪಾಯಿ ಕೊಡು ಅಂದ್ರ ಇಪ್ಪತ್ತೆಂಟು ಮಾತಾಡಿದ್ಲು ಗಂಡದ. ಲೇ ನಿನ್ನ ಅವನ ಬರೇ ಒಂದು ಶಿಳ್ಳಿ ಮಿಳ್ಳಿ ಇಪ್ಪತ್ತು ರೂಪಾಯಿ ಕೇಳಿದ್ರ ಕಟ್ಟಕೊಂಡ ಗಂಡಗ ಇಪ್ಪತ್ತೆಂಟು ಮಾತಾಡಿಯೇ ನಿನ್ನವನ.
ಎಲ್ಲಿಂದ ತರ್ಲಿ ಮಾರಯ್ಯ ಇಪ್ಪತ್ತು ರೂಪಾಯಿ? ದುಡಿಯಂಗಿಲ್ಲ, ದುಃಖ ಬಡಿಯಂಗಿಲ್ಲ. ರೊಕ್ಕ ರೊಕ್ಕ ಅಂದ್ರ ಮುಂಜಾನೆ ಹೇಳತ್ಲೆ ಏನ ಮನ್ಯಾಗ ಏನ ಹುಡ್ತಾವನ?
ಲೇ ಮಂಗ್ಯಾನ ಮಗಳ, ಈ ಜಲಂದಾಗ ಗಂಡನ್ ಕಂಡಿಲಿ, ಮುಂದಿನ ಜಲಂದಾಗ ನೀನ ಗಂಡನ್ ಇಲ್ದಂಗ ಸತ್ತೋಕಿ.
ಯಪ್ಪ ಮಾರಯ್ಯ, ಇಂತಾವು ದಿನಾ ಒಂದು ಹತ್ತು ಆಶೀರ್ವಾದ ಮಾಡ, ನಿನ್ನ ಕಾಲಿಗೆ ಬೀಳ್ತಾನಿ. ಗಂಡ ಏಳೇಳು ಜನ್ಮಕ್ಕೂ ಬ್ಯಾಡಪ್ಪ ಅಂತ ಅನಿಸ್ಬಿಟ್ಟೈತಿ. ಮುಂದಿನ ಜನ್ಮ ಅನ್ನೋದು ಏನಾರ ಇದ್ರ ಯಾ ಮದುವೆ ಬೇಡ, ಮುಂಜಿ ಬೇಡ, ಮಕ್ಕಳು ಬೇಡ, ಮರಿ ಬೇಡ, ಏನೇನು ಬೇಡ, ತಣ್ಣಗ ಶರಣಮ್ಮ ಆಗಿ ಬಿಡ್ತಾನೆ.
ಹೋಗ ನೀನ್ ಅವನ ನೀನ ನನ್ನಂತ ಗಂಡನ ಪಡ್ಯಾಕ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕಲೇ. ಅಂತ ಗಂಡಗ ಇಪ್ಪತ್ತು ರೂಪಾಯಿ ಕೊಟ್ಟಿಲ್ಲ ನೀನು. ತೆಗಿ ಎ ಸಿಟಿ ಒಳಗೆ ರೊಕ್ಕನ ತೆಗಿ, ಒಂದು ಐವತ್ತು ರೂಪಾಯಿ ತಾಯಿಲಿ. ನಾಳೆ ಎಷ್ಟೊತ್ತಿದ್ರು ನಿನ್ ಬಡ್ಡಿ ಸಮೇತ ರೊಕ್ಕ ಮಸಳಿಗೆ ಒಗಿತೀನಿ. ನನ್ನಂತವಂಗ ಕೊಟ್ರ ರೊಕ್ಕ ಪಕ್ಕ ಕೊಟ್ರ ಉದ್ದಾರಕ್ಕಿಲೇ ಉದ್ದಾರಕ್ಕಿ.
ಮರಯ್ಯ, ನಾ ಯಾವ ಉದ್ಧಾರ ಆಗಾಕು ಅಲ್ಲೆ, ಏನೇನು ಬೇಡ ನನಗ. ನೀನೇ ಅಸಲು ಕೊಟ್ಕೋ, ನೀನೇ ಬಡ್ಡಿ ಇಟ್ಕೋ, ನೀನೇ ಉದ್ಧಾರ ಆಗ, ಅಷ್ಟ ಸಾಕ ನನಗ. ಈ ಹುಡುಗಿ ಯಾರು? ನಮ್ಮೂರ್ಗೇನ್ರ ಹೊಸ್ತಾಗಿ ಬಂದಾಳ ಏನ? ಇದಕ್ಕೆ ಮೊದ್ಲ ಈಕಿನ್ ನಾನು ಎಲ್ಲೂ ನೋಡೇ ಇಲ್ಲ. ಯಾರ ತಂಗಿ ನೀನು? ಆ ನಾನು ಈ ಊರಿಗೆ ಹೊಸ್ತಾಗಿ ಬಂದೇನ್ರಿ. ಹ್ಮ್, ಅದಕ್ಕ ಅಂತಾನಿ ನಾ ಇದಕ್ಕೆ ಮೊದ್ಲ ನಿನ್ನ ಊರಾಗ ಎಲ್ಲಿ ನೋಡಿದ್ದೇ ಇಲ್ಲ. ಹೌದು, ನಾವು ಈ ಊರಿಗೆ ಹೊಸಬ್ರು. ಅಂದಂಗ ಈ ಕಡೆ ಎಲ್ಲ ಹೊಂಟಿದ್ರಿ? ಈ ಕಡೆ ನನಗೆಲ್ಲರ ಒಂದು ಕೆಲಸ ಸಿಗ್ತೈತೆ ಏನೋ ಅಂತ ಹುಡ್ಕ್ಯಾಡಕ ಹೊಂಟಿದ್ನಿ. ಏನ ಕೆಲಸ? ಹ್ಞೂನ್ರಿ ಅಕ್ಕಾರ, ನನಗ ಒಂದು ಕೆಲಸ ಅಂತ ಬೇಕ. ಮನ್ಯಾಗ ನಮ್ಮವ್ವ ನಾನು ಇಬ್ರ ಇರೋರು. ನಮಗ ಯಾವ್ದಾರ ಒಂದು ಒಳ್ಳೆ ಕೆಲಸ ಸಿಕ್ತಂದ್ರ ಆರಾಮಾಗಿ ಇಬ್ರು ಕೂಡಿ ಜೀವನ ನಡೆಸ್ಕೊಂಡು ಹೋಗ್ಬೇಕು ಅಂತ ವಿಚಾರ ಮಾಡೇನಿ. ಅಲ್ಲ ತಂಗಿ, ನೀನರ ಕುಡ್ಡೆಲ್ಲ ಕುರುಡೆಲ್ಲ, ಸುಮ್ಮನೆ ಮದ್ವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗೋಕ್ಕಿಂತ ಇದು ಯಾಕೆ ಬೇಕವ ದುಡಿಯೋದು ಮಾಡೋದು? ಇಲ್ರಿ, ನಾನು ನಮ್ಮ ಅವ್ವನ್ ಕರ್ಕೊಂಡು ದುಡಿಬೇಕಂತ ವಿಚಾರ ಮಾಡೇನಿ. ನೀ ನಿರ್ಧಾರ ಮಾಡಿ ಅಂದ್ರ ಆಯ್ತು ಬಿಡವಾ.
ಅಂತೂ ಇಂತೂ ದೇವ್ರು ಒಂದು ದಾರಿ ತೋರ್ಸಬಿಟ್ಟ. ಈಕಿಗೆ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಈಕೆ ಕಡೆ ಇರುವಂತ ದುಡ್ಡೆಲ್ಲ ಹೊಡ್ಕೊಂಡು ಆರಾಮಾಗಿ ಎಣ್ಣೆ ಪಾರ್ಟಿ ಮಾಡು ನಾವು.
ನೋಡ್ವಾ ತಂಗಿ, ಈ ಸಣ್ಣ ಊರಾಗ ನಿನಗೆ ಯಾವ ಕೆಲಸ ಸಿಗ್ಬೇಕು? ನಾವ ದಿನಾ ದುಡ್ಯಾಕ ಹೋಗೋರ ಕೆಲಸ ಇಲ್ದ ಮನ್ಯಾಗ ಕುಂತೇವಿ. ಅಂತದ್ರಾಗ ನಿನಗೆ ಎಲ್ಲಿಂದ ಕೆಲಸ ಹುಡುಕಿ ಕೊಡ್ಬೇಕು? ಈ ಊರಾಗ ಹೊಲ್ದಾಗ ದುಡಿಮೆ ಬಿಟ್ರ ಮತ್ತೆ ಬೇರೆ ಯಾವ ದುಡಿಮೆನೂ ಇಲ್ಲ.
ಏ ತಡಿಯೇ, ನನ್ನಂತಲೇ ಈ ತಂಗಿಗೆ ಒಂದು ಕೆಲಸ ಐತಿ.
ಏನು, ನನಗೊಂದು ಕೆಲಸ ಐತ್ಯಾ? ಬಾಯಿ ಮುಚ್ಚ, ಸುಳ್ಳ ಕೆಲಸ ಕೊಡಿಸ್ತಾನಂತೇಳಿ ಆ ಹುಡುಗಿ ಅಂತಲೇ ಏನಾರ ರೊಕ್ಕ ಇಸ್ಕೋಬೇಕಂತ ಮಾಡಿಯಾ?
ಲೇ ನಿನ್ನ ಅವನ, ತಡಿ ಒಂದಿಟ್ಟು, ಅಲ್ಲಿ ಒಂದು ಕೆಲಸ ಐತಿ.
ಶ್ಶ್, ಸುಳ್ಳು ಹೇಳಿದ್ರ ಸುಖ ಸಿಗಂಗಿಲ್ಲ, ಸುಮ್ಮನಿರ. ನೋಡ್ಬೇ ತಂಗಿ, ಈ ಊರಾಗ ನನಗ್ ತಿಳಿದ ಮಟ್ಟಿಗೆ ಯಾವ ಕೆಲಸನೂ ಇಲ್ಲ. ಅಂತೂ ಮಿಕ್ಕಿ ಬೇಕಂದ್ರೆ ಈ ಊರಿನ ಮುಖಂಡರನ್ನ ಭೇಟಿಯಾಗಿ ಕೇಳ. ಎಲ್ಲರ ಯಾವ ಕೆಲಸ ಖಾಲಿ ಇದ್ರೆ ಹೇಳ್ತಾರ, ಇಲ್ಲಾದ್ರ ಇಲ್ಲ. ಹೌದಾ? ಆಯ್ತಕ್ಕ, ಈ ಊರಾಗ ಯಾರು ಮುಖಂಡರದಾರೋ ಅವ್ರನ್ನ ಭೇಟಿಯಾಗಿ ಕೇಳ್ತೇನೆ. ಯಾವ್ದಾರ ಒಂದ್ ಕೆಲಸ ಸಿಕ್ಕ್ರ ನಂಗ ಚಲೋ ಆಕೇತಿ. ಹ್ಮ್ ಮಕ ಮಕ ಏನ್ ನೋಡ್ಕೊಂತ ನಿಂತಿದ್ದಿ? ನಡಿ ಒಳಗ.
ಇವಳು ಅವಳ ಯಾವಾಗಿದ್ರು ಈಕಿ ಕಬಾಬ್ ಮೇ ಹಡ್ಡಿ ಇದ್ದಂಗ. ಗಂಡ ಉದ್ಧಾರ ಆಗಾಕತ್ನಂದ್ರ ಬಂದ ಬಿಡ್ತಾಳ ಅಡ್ಡಗಾಲು ಒಗ್ಯಾಕ.
ಈ ಊರಾಗ ನೋಡಿದ್ರ ಯಾರು ಮಂದಿನ ಕಾಣವಲ್ರ. ಇನ್ನು ದೊಡ್ಡ ಮಂದಿ ಎಲ್ಲದಾರೋ ಏನೋ. ಯಾರನ್ನ ಭೇಟಿಯಾಗ್ಲಿ, ಯಾರನ್ನ ಕೆಲಸ ಕೇಳಲಿ? ಒಂದ್ ವೇಳೆ ಕೇಳಿದ್ರ ಕೆಲಸ ಕೊಡಿಸ್ತಾರ ಅಂತ.
ರೋಗಿ ಬಯಸಿದ್ದು ಅನ್ನ ಹಾಲು, ವೈದ್ಯರು ಹೇಳಿದ್ದು ಹಾಲು ಅನ್ನ, ಅಳಿಯ ಅಲ್ಲ ಮಗಳ ಗಂಡ ಅಂತ. ಈಕಿಗೆ ಕೆಲಸ ಬೇಕ, ನನಗ ಕೆಲಸ ಮಾಡಕಿ ಬೇಕ. ಇದ ಒಳ್ಳೆ ಸಮಯ ಈಕಿನ ಕ್ಯಾಚ್ ಹಾಕೊಳಕ. ಹ್ಮ್ ನನ್ನ ಹಂತೆಲೆ ಕೆಲಸ ಮಾಡಾಕ ಇಟ್ಕೊಳಕ ಒಳ್ಳೆ ಹೇಳಿ ಮಾಡಿಸ್ದಂಗ ಅದಾಳ. ನಿಂದ್ರ ಸುಂದ್ರಿ, ಎಲ್ಲಿ ಹೊಕ್ಕಿ? ಈ ಊರಾಗ ನಿನಗ್ ತಕ್ಕಂತ ಕೆಲಸ ಕೊಡಾಕ ಇರವ ಅಂದ್ರ ನಾನ ಒಬ್ನ. Hi, hello, how are you? ನನ್ನ ಹೆಸರು ರಾಜ ಅಂತ. ಒಂಥರ ನಾನು ಈ ಊರಿಗೆ ರಾಜ ಇದ್ದಂಗ. ನಿಮ್ಗೇನು ಅಭ್ಯಂತರ ಇಲ್ಲಂದ್ರ ನಾನು ನಿಮ್ಮನ್ನ ರಾಣಿ ಅಂತ ಕರಿಬಹುದಾ?
ನಿಮಗೇನು ಅಭ್ಯಂತರ ಇಲ್ಲಂದ್ರ ಪೊಲೀಸ್ ಪೊಲೀಸ್ ಅಂತ ಕರಿಬಹುದಾ? ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ಈ ಕತೆಗಳು ಒಂದ್ ವೇಳೆ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲಾ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.